ಅದ್ದೂರಿಯಾಗಿ ಜರುಗಿದ ಹತ್ತೊಂಬತ್ತನೇ ವರ್ಷದ ಉಡುರಾಜಮುಖಿ ಉಡಚಮ್ಮ ದೇವಿಯ ಜಾತ್ರಾ ಮಹೋತ್ಸವ. ಪ್ರಪಂಚದಲ್ಲಿ ತಾಯಿ ಎಂಬ ವಾಕ್ಯ ಎಲ್ಲ ಎಲ್ಲದಕ್ಕೂ ಮಿಗಿಲಾದ ಪದವಾಗಿದ್ದು, ದೇವರಿಗಿಂತ ಮುಖ್ಯವಾಗಿದ್ದು ಎಂದು ಸಾಹಿತಿ ಎ ಪಿ ಮುಧೋಳ್ ಹೇಳಿದರು. ತಾಲೂಕಿನ ತಳಕಲ್ ಗ್ರಾಮದ ಅರಳಿಬೆಂಚಿ ಉಡು ಉಡುರಾಜಮುಖಿ ದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಸಭೆಯನ್ನು ಉದ್ದೇಶಿಸಿ ಎ ಪಿ ಮುಧೋಳ್ ಮಾತನಾಡುತ್ತಾ, ಒಬ್ಬ ವ್ಯಕ್ತಿಯ ಜನನ ಸಂದರ್ಭದಲ್ಲಿ ಆ ಮಗುವಿನ ಬೆಳವಣಿಗೆ ಹಾಗೂ ಯಶಸ್ಸಿನಲ್ಲಿ ತಾಯಿ ಬಹುಮುಖ್ಯ ಪಾತ್ರ ವಹಿಸುತ್ತಿದ್ದು, ವ್ಯಕ್ತಿಯ ಪ್ರತಿ ಹೆಜ್ಜೆಯಲ್ಲಿಯೂ ತಾಯಿಯ ಪಾತ್ರ ಬಹು ಮುಖ್ಯವಾಗಿರುತ್ತದೆ. ಇಂಥ ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವುದರೊಂದಿಗೆ ಮಾನಸಿಕ ಹಾಗೂ ದೈಹಿಕವಾಗಿಯೂ ಸಹ ನೆಮ್ಮದಿ ಕಂಡುಕೊಳ್ಳಬಹುದು ಎಂದು ತಿಳಿಸಿದರು. ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಶಿವಾನುಭವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಹಿರೇಮಲ್ಲನಕೆರೆ ಚನ್ನಬಸವೇಶ್ವರ ವಿರಕ್ತ ಮಠದ ಶ್ರೀಗಳಾದ ಅಭಿನವ ಚನ್ನಬಸವ ಮಹಾಸ್ವಾಮಿಗಳ ತುಲಾಭಾರ ಕಾರ್ಯಕ್ರಮವನ್ನು ಕೂಡ ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳು, ಅನ್ನದಾನೇಶ್ವರಿ ಶಾಖಾ ಮಠ ಕುಕನೂರು, ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅರಳೇಲಿ ಹಿರೇಮಠ, ಪ್ರಮುಖರಾದ ಫಕೀರಪ್ಪ ವಜ್ರಬಂಡಿ, ಮಲಕ್ ಸಾಬ್ ನೂರ್ ಬಾಷಾ, ಸುಭಾಸಪ್ಪ ಇಂಡಳ್ಳಿ ಮತ್ತಿತರರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಸಂಗೀತ ಕಾರ್ಯಕ್ರಮವು ಕೂಡ ಅದ್ಧೂರಿಯಾಗಿ ಜರುಗಿತು.